ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬ್ಯಾಕ್ ಟು ನಾರ್ಮಲ್ ರೂಟೀನ್ ಅಂತಲೇ ಹೇಳ್ಬೋದು. ಎರಡು ತಿಂಗಳಾಯಿತು ನನ್ನ ಮಕ್ಕಳು ಸ್ಕೂಲ್ ರಜಾ ಕೊಟ್ಟಾಗಿಂದನೂ ನಾನು ಯೋಗ, ಎಕ್ಸಸೈಸು ಅದು ಯಾವುದೂ ಮಾಡ್ತಾ ಇರಲಿಲ್ಲ. ಅವ್ರ ಜೊತೆ ನಾನು ಕೂಡ ರಜೆ ತೊಗೊಂಡ್ಬಿಟ್ಟಿದ್ದೆ. ಇನ್ನು ಚಳಿಗಾಲ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ನನಗೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ನಾನು ಇದನ್ನು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಹಾಗಾಗಿ ಇದು ನನ್ನ ರಿಯಲ್ ಮಾರ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಮಂಗಳವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಸಾಮಗ್ರಿಗಳನ್ನು ತೊಳೆದು ಪೂಜೆ ಮಾಡ್ತಿದ್ದೀನಿ. ನನಗೆ ಇಲ್ಲಿವರೆಗೂ ಟೈಮು ಭಾಳ ನಿಧಾನವಾಗಿಯೇ ಮಾಡಿರ್ತೀನಿ ಎಲ್ಲನೂ. ಅಡುಗೆ ಮನೆಗೆ ಹೋದ ತಕ್ಷಣವೇ ಗಡಿಬಿಡಿ ಸ್ಟಾರ್ಟ್ ಆಗುತ್ತೆ. ಇನ್ನು ಮಕ್ಕಳಿಗೂ ಕೂಡ ಊಟ ಮಾಡಬೇಕಾದ್ರೆ, ಅವ್ರನ್ನ ರೆಡಿ ಮಾಡಬೇಕಾದ್ರೆ ಎಷ್ಟೊಂದು ಗಡಿಬಿಡಿ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೋ ಗೊತ್ತಿಲ್ಲ, ಅದು ಪ್ರತಿದಿನ ಅವ್ರನ್ನ ನಿಧಾನವಾಗಿ ಕಳಿಸ್ಬೇಕು ಅಂದರೆ ಸಾಧ್ಯ ಆಗ್ತಾನೇ ಇಲ್ಲ. ಏನೋ ಒಂಥರ ಗಡಿಬಿಡಿ ಅಂತ ಅನ್ನಿಸ್ತಾನೆ ಇರುತ್ತೆ. ಎಷ್ಟೇ ಬೇಗ ಎದ್ದು ಮಾಡ್ಕೊಂಬಿಡೋಣ, ಅವ್ರು ಹೋದ್ಮೇಲೆ ನಂದೇನೋ ಕೆಲಸ ಇರಲ್ಲ, ಆಮೇಲೆ ಸ್ವಲ್ಪ ಬೇಗ ರೆಸ್ಟ್ ಮಾಡ್ಬೋದು ಅಂತ ಕೂಡ ಯೋಚನೆ ಇರುತ್ತೆ. ಆದರೂ ತಿನ್ನಬೇಕಾದ್ರೆ ಲೇಟ್ ಮಾಡೋದು ಅಥವಾ ಬ್ರಷ್ ಮಾಡಬೇಕಾದ್ರೆ ಲೇಟ್ ಮಾಡೋದು, ಈ ಟೈಮಲ್ಲಿ, ಈ ಬೆಳಗಿನ ಟೈಮಲ್ಲಿ ಒಂದೊಂದು ನಿಮಿಷವೂ ನಮ್ಗೆ ಎಷ್ಟು ಇಂಪಾರ್ಟೆಂಟು. ಹಾಗಾಗಿ ಅವರು ಅಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೆ ಅಥವಾ ನಾನು ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಬೆಳಗಿನ ಜಾವ ಅವ್ರು ಕಳಿಸೋವರೆಗೂ ಗಡಿಬಿಡಿ ಅನ್ನೋದು ಆಗ್ತಾನೆ ಇರುತ್ತೆ. ಇನ್ನು ಬೆಳಿಗ್ಗೆ ಯಾವುದೇ ಹೆಲ್ತಿ ಡ್ರಿಂಕ್ ಮಾಡ್ಕೊಳ್ಳೋಕ್ಕೂ ನನಗೆ ಆಗ್ತಾಯಿಲ್ಲ. ಮಾಡಿಕೊಂಡಿದ್ದು ಕೂಡ ಕೆಲವೊಂದು ಸರಿ ಕುಡಿಯೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬ್ಯುಸಿ ಅಂತಲೇ ಹೇಳ್ಬೋದು. ಇನ್ನು ಇಬ್ಬರು ಎದ್ದಿದ್ದಾರೆ.
ಪ್ರತಿ ಮಂಗಳವಾರ ನಾನು ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದು ಪೂಜೆ ಮಾಡ್ತೀನಿ. ಅದೇನೋ ನನಗೆ ನಂಬಿಕೆ, ನನ್ನ ತಮ್ಮನ ಹೆಂಡತಿ ಹೇಳಿದರು ಒಂದು ಸರಿ, ಹಿಂಗೆ ಸಣ್ಣ ಪುಟ್ಟದಕ್ಕೆ ಯಾವುದಕ್ಕಾದ್ರೂ ಬೇಜಾರು ಮಾಡ್ಕೊಳ್ಳೋದು, ಯಾರಾದರೂ ಏನಾದರೂ ಅಂದರೆ ಅದನ್ನು ಭಾಳ ಡೀಪಾಗಿ ಯೋಚನೆ ಮಾಡೋದು, ಇಲ್ಲ ಮಕ್ಕಳಿಗೆ ಹೆಲ್ತ್ ಅಪ್ಸೆಟ್ ಆಗೋದು, ಪದೇ ಪದೇ ನಮಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗೋದು, ಆ ಥರ ಆಗ್ತಿದೆ ಅಂದಾಗ ಅವರು ಈ ಥರ ಮಾಡಿ ಏನೇ ದೃಷ್ಟಿ ಇದ್ದರೂ ಅದು ಹೋಗುತ್ತೆ ಅಂತ ಹೇಳಿ ಸೊ ಅದನ್ನು ಮಾಡ್ತಿದ್ದೀನಿ. ಅದು ಕೂಡ ಅಷ್ಟೇ ಒಂಥರ ಪಾಸಿಟಿವ್ ಅಂತಲೇ ಅನ್ನಿಸ್ತಿದೆ, ಅದು ವರ್ಕ್ ಆಗ್ತಿದೆ ಅಂತಲೇ ಅನ್ನಿಸ್ತಿದೆ. ಟಿಫನ್ಗೆ ಚಪಾತಿ ಹಾಗೆ ಹೀರಿಕಾಯಿ ಪಲ್ಯನ ಮಾಡ್ತಿದ್ದೀನಿ. ಮೆಂತ್ಯ ಸೊಪ್ಪು ತುಂಬ ದಿನ ಆಯಿತು, ಈ ಮಳೆ ಬರ್ತಿರೋದ್ರಿಂದ ಮಾರ್ಕೆಟಲ್ಲಿ ಕೂಡ ಸಿಗ್ತಾನೆ ಇರಲಿಲ್ಲ. ಒಂದು ಸ್ಪೂನಷ್ಟು ಕಾಲಂಜಿ ಸೀಡ್ಸ್ ಹಾಕ್ಬಿಟ್ಟು ನಾನು ಹಿಟ್ಟನ್ನು ಕಲಸಿಡ್ತಿದ್ದೀನಿ. ಕಾಲಂಜಿ ಸೀಡ್ಸ್ ಏನಿದೆ ಅದು ನಮ್ಮ ದೇಹದಲ್ಲಿರುವಂಥ ಪಾಯ್ಸನ್ನ ಹೊರಗಡೆ ಹಾಕುತ್ತೆ, ತುಂಬಾ ಒಳ್ಳೆಯದು. ಹಾಗೆ ಹೇರ್ ಗ್ರೋತಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಪ್ರತಿದಿನ ಅಡುಗೆಯಲ್ಲಿ ಬಳಸೋದು ತುಂಬಾ ಒಳ್ಳೆಯದು. ಒಂದು ಗ್ಲಾಸು ಹಜ್ವಾನ್ ನೀರನ್ನು ಕಾಸಿಟ್ಟಿದ್ದೀನಿ, ಬಟ್ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ ಮೇಲೇ ಕುಡಿಬೇಕಾಯಿತು. ನಿಜವಾಗ್ಲೂ ಎಷ್ಟೇ ಬೇಗ ಎದ್ದು ಮಾಡ್ಕೊಳ್ಳೋಣ, ಒಂದು ಹತ್ತು ನಿಮಿಷ ನಮಗೆ ಟೈಮ್ ಕೊಟ್ಕೊಳ್ಳೋಣ ಅಂದರೆ ಅದು ಸಾಧ್ಯ ಆಗ್ತಾನೇ ಇಲ್ಲ. ನಾವು ಈ ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಜಾಸ್ತಿ ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈ ಮಳೆ ಬರ್ತಿರೋದ್ರಿಂದ ಕೆಲವೊಂದು ಸರಿ ಕೆಮ್ಮು, ನೆಗಡಿ ಆಗ್ತಾ ಇರತ್ತೆ. ನಾವು ಹಸಿದು ತಿನ್ನೋಕೆ ಇಷ್ಟಪಡಲ್ಲ, ಹಂಗಾಗಿ ಆದಷ್ಟು ಅಡುಗೆಯಲ್ಲಿನೇ ಅದ್ರ ಪ್ರಮಾಣ ಜಾಸ್ತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈ ಚಪಾತಿ ಹೀರಿಕಾಯಿ ಪಲ್ಯ ಎವರ್ ಗ್ರೀನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಷ್ಟೇ ಬರೇ ತಿಂದರೂ ಕೂಡ ಇದು ಬೇಜಾರಂತ ಅನ್ಸೋದೇ ಇಲ್ಲ. ಪಲ್ಯ ರೆಡಿ ಆಯಿತು. ಆದಷ್ಟು ಏನೇ ಪಲ್ಯ ಮಾಡಿದರೂ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕಿ ಮಾಡ್ತೀನಿ. ಇಬ್ರದ್ದು ಸ್ನಾನ ಆಯಿತು, ಇನ್ನು ರೆಡಿ ಆಗ್ತಿದ್ದಾರೆ. ಹಸ್ಬೆಂಡು ನಿಜವಾಗ್ಲೂ ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಇಬ್ಬರನ್ನೂ ರೆಡಿ ಮಾಡೋದು ಅವರೇನೆ, ಊಟ ಮಾಡಿಸೋದು ಕೂಡ ಅವರೇನೆ. ಮನೇಲಿ ಇದ್ಬಿಟ್ರೆ ಅವ್ರನ್ನ ಕಳಿಸೋವರೆಗೂ ಅವ್ರ ಜವಾಬ್ದಾರಿ ಎಲ್ಲ ಇವ್ರದ್ದೇ ಆಗಿರುತ್ತೆ. ಸೊ ಹಾಗಾಗಿನೇ ಅಡುಗೆ ಮನೇಲಿ ನಾನು ಏನು ಅಂದ್ಕೊಂಡಿರ್ತೀನಿ ಅದನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಜಯ ಹನುಮಾನ್ ಜ್ಞಾನ ಸಾಗರ ಜಯ ಕಪೀಶ ಕಿ ಲೋಕ ಉಜಾಗರ ರಾಮದೂತ ಅಪನಿ ಬಲರಾಮ ಅಂಜಲಿ ಪುತ್ರ ಮನಸುತ ರಾಮ ಮಹಾವೀರ ವಿಕ್ರಮ ಬಜರಂಗಿ ತುಮತಿ ನಿವಾರ ಸುಮತಿಗೆ ಗೆ ಕಾಂಚನ ವರನ ವಿರಾರು ಸೇಸ ಜಲಗುಂಡಲಿ ಗುಂಜಿಗು ಕೇಸ.
ವಕ್ರತುಂಡ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವೈಶ್ವದ ಲೈಟ್ ತೆಗಿಮ್ಮ.
ಉದಯಕ್ಕೆ ಮಾಡಿದಾಗ ಮಾಡ್ತೀಯಮ್ಮ.
ಅಲ್ಲಿ ಇಲ್ಲೇ ಕೊಡ್ತೀನಲ್ಲ ಅಂತ.
ಪ್ಯಾಕೆಟ್ ಇಲ್ಲ ನೋಡು. ಮಮ್ಮಿ ತರ ತೆಂಗಿನಕಾಯಿ. ಇವಾಗ ಕಾಣ್ತೈತೆ ನೋಡ ಸ್ಪೂನ್. ನೀ ಏನಪ್ಪ ಅದು ಬಾಕ್ಸ್ ಅಂದ್ರೆ ಕಚ್ಚಿಪ್ ನೋಡಿದೆ.
ಹ್ಞೂ
ಹ್ಞೂ
ಹಾ, ಇದು
ತಗೊಳಪ್ಪ ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್.
ಅಲ್ಲಿ ಅಲ್ಲಿ ಇಟ್ಟುಬಿಡು, ಇಲ್ಲ ಇಲ್ಲೇ ತುರಿತೀನಿ. ಅದು ಇದು ಮ್ಯಾಲೆ ಸಿಪ್ಪೆ ತೆಗೆದ್ಬಿಡು.
ತಗೋ ಕುರಿದು ನಿಮ್ಮ ಜವಾಬ್ದಾರಿ ಅದು.
ಮಾಮಿ ಗಾಡಿ ಗಾಡಿ
ಆದ್ರೆ ಇದ್ರಾಗಿದೆ.
ಏನು ಪಲ್ಯ?
ಇನ್ನೊಂದೆರಡು ನಿಮಿಷ.
ಕುದಿ ಕುದಿ ಸ್ಪೂನ್
ವೈಶು, ನೀನು ಲಂಚ್ ಬಾಕ್ಸ್ ಅಲ್ಲಿ ಜಾಗ ಖಾಲಿ ಐತೆ. ಆ ಬಾಟಲನ್ನು ಅಲ್ಲಿ ಒಯ್ದಿಡಮ್ಮ ಟಿ ವಿ ಹತ್ರ.
ಸ್ವಲ್ಪ ಕುದಿಬೇಕಲೇ ಅವನು.
ಸಾಕು.
ನೀರು ಹಾಕ್ಬೇಕು, ನೀರು ಹಾಕ್ಬೇಕು.
ಅದನ್ನ ಅಷ್ಟು ಮೇಲೆ ಹಾಕಿದ್ರೆ ಬುದ್ಧೋಗ್ಯವಾಡ ಅದಕ್ಕೆ ಯಾಕೆ ಮಾಡಿ. ಹಾಂ,
ಟೈಮ್ ಸಣ್ಣ ಹೊರಗೆ ಬಂದ್ಬಿಟ್ಟು ಜಗ್ಗಿ ಹಾಕೋಕ್ ಹೋಗ್ಬೇಡ.
ನೋಡಿ ಹೆಂಗೈತನ್ ಕ್ಲೈಮೇಟ್, ಫುಲ್ ಚಳಿ ಐತಪ್ಪಾಜಿ, ಹಾಕೊಂಡು ಹೋಗ್ಬೇಕು.
ಕೆಂಡೋಗ ಅದ್ರ ಮೇಲೆ ಹಾಕಿದ್ರೆ ವೇಸ್ಟ್ ಅಲ್ಲ ನಮ್ದು.
ಹೌದು, ಅವ್ರೇನು ಪಲ್ಯ ತಿಂತಾರೋ ಅಥವಾ ತುಪ್ಪ ಪುಡಿ ತಿಂತಾರೋ.
ಏ ಪಲ್ಯ ನಾ ತಿನ್ನಿಸ್.
ಟಿಫನ್ ರೆಡಿಯಾಗಿದೆ, ಇಬ್ರಿಗೂ ತಿನ್ನಿಸ್ತಿದ್ದಾರೆ. ಎಷ್ಟೋ ಸಾರಿ ನಾನೇ ಅಡುಗೆ ಚೆನ್ನಾಗಿ ಮಾಡಿರ್ತೀನಿ, ಹಾಗಾಗಿನೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಬಟ್ ಅವ್ರ ಕೈಯಲ್ಲಿ ಅಮೃತ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಅವರು ಒಂದು ಅಥವಾ ಒಂದೂವರೆನೋ ತಿಂದು ಸಾಕು ಮಾಡ್ತಾ ಇರ್ತಾರೆ. ಬಟ್ ಅವರು ತಿನ್ನಿಸ್ಬೇಕಾದ್ರೆ ಕಂಪ್ಲೀಟಾಗಿ ಹೊಟ್ಟೆ ತುಂಬ ಅವರು ಊಟ ಮಾಡಿಸ್ ಮಾಡ್ತಾರೆ. ಅದರಲ್ಲಿ ಪುಡಿ, ತುಪ್ಪ ಇದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇದನ್ನು ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಅವರಿಗೆ ಹಿಂಗೆ ತಿನ್ನಿಸ್ಬೇಕು, ಇದನ್ನೇ ತಿನ್ನಿಸ್ಬೇಕು ಅನ್ನೋದು ಜಾಸ್ತಿನೇ ಇದೆ ಅವ್ರ ತಲೆಯಲ್ಲಿ. ಹಂಗಾಗಿನೇ ನಮಗೆ ಆದಷ್ಟು ಬೆಳಗಿನ ಟೈಮಲ್ಲಿ ಏನೇ ಕೆಲಸ ಇದ್ರೂ ಬಿಟ್ಬಿಟ್ಟು ಅವರಿಬ್ಬರಿಗೆ ಸ್ನಾನ ಮಾಡಿಸೋದಾಯಿತು, ಊಟ ಮಾಡಿಸೋದಾಯಿತು, ಅದನ್ನು ಭಾಳ ಅಚ್ಚುಕಟ್ಟಾಗಿಯೇ ಮಾಡ್ತಾರೆ. ನನಗೂ ಒಂದು ಖುಷಿ, ಅದು ಬೆಳಗ್ಗೆ ಎದ್ದು ಅಷ್ಟೆಲ್ಲ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ಬಾಕ್ಸಿಗೆಲ್ಲ ತೊಗೊಂಡು ಹೋಗ್ಬಿಟ್ರೆ ಏನೋ ಒಂದು ಸಮಾ ಸಮಾಧಾನ ಅನಿಸುತ್ತೆ.
ಒಂದ್ ದಿವಸ ಹತ್ಕೊಂಡ ಇಲ್ಲಪ್ಪ ಸಾಲಿಗೆ ಮಾತ್ರ ನಕ್ಕಂತ ಎಗ್ಗಿರ್ಕೊಂತ ಹೋಗ್ತಿದ್ವಿ ಸಾಲಿ ಇದ್ನಂಗ.
ನಾನು
ಹಾಂ, ಹಂಗೆ ಕೊಪ್ಪೆ ಥರ ಇರ್ಕೊಂತ ಹೋಗ್ತಿದ್ವಿ ನಾವು.
ನಾನು
ನೋಡ ಹೆಂಗ ಟೈಗರ್ ನಮ್ಮ ಮೂಲಿ ಒಂದ್ ದಿವಸ ಆತೈತೆ ಈತ.
ಫಸ್ಟ್ ಡೇ ಸ್ಕೂಲಿಗೆ ಬರ್ತೀನಲ್ಲ ಅಂತ ಅಳ್ತೀನಿ.
ಫಸ್ಟ್ ಡೇನಾ ಇದು? ಒಂದು ವಾರ ಆಯ್ತು ಹೋಗೈತಿ ಫಸ್ಟ್ ಡೇ ಅಂತ.
ಫಸ್ಟ್ ಯಾವತ್ತು ದಿನ?
ಯಾವತ್ತು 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 ಫಸ್ಟ್ ಡೇ?
ವೈಭ
ಫಿಫ್ತ್ ಡೇಟ್ ಇದು.
ಫಿಫ್ತ್ ಅಲ್ಲಮ್ಮ, ಒನ್ ವೀಕ್ ಆರೆ.
ಅಲ್ಲ ವೈಭ ಅಪ್ಪಾಜಿ ಹೇಳ್ಮಾ ಇವತ್ತೆ
ಇವತ್ತು ಡೇಟ್ ಎಷ್ಟು ಇವತ್ತು? ಇವತ್ತು ಡೇಟ್ ಎಷ್ಟು ಇವತ್ತು?
ಹನ್ನೊಂದು.
ಯಾವುದೇ ಕಾರಣಕ್ಕೂ
ಡೇಟ್ ಎಷ್ಟು?
ಹನ್ನೊಂದು. ಅಳಕ್ ಹೋಗ್ಬಾರ್ದು,
ಹತ್ರಪ್ಪ ಅಂದ್ರ
ಒತ್ತಿಗೆ ಬೀಳ್ತೇವೆ.
ಹಾ,
ಇವಾಗ ಅರ್ಥ ಆಯ್ತು.
ಒದ್ಗೆ ಬಿಡೋದಲ್ಲ.
ಬಾಳೆ ಎಲೆ ತರಿಸಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರಲಿಲ್ಲ ನಿನ್ನೆ, ಇವತ್ತು ಕ್ಲೀನ್ ಮಾಡ್ತಿದ್ದೀನಿ. ಸೈಡಲ್ಲಿರೋದನ್ನೆಲ್ಲ ಕಟ್ ಮಾಡಿಕೊಂಡು ನಮಗೆ ಎಷ್ಟು ದೊಡ್ಡದು ಅಥವಾ ಚಿಕ್ಕದು ಯಾವ ಥರ ಬೇಕು ಆ ಥರ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ವಾರ ಇಡೀ ಬಳಸ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗಾಯಿತು, ಊಟಕ್ಕಾಯಿತು. ಇದು ವೈಶುಯಿಂದ ಸ್ಟಾರ್ಟ್ ಆಗಿದ್ದು. ಅವಳಿಗೆ ಪ್ರತಿದಿನ ನಾನು ರೊಟ್ಟಿ ಮಾಡಿ ಕಟ್ತಾ ಇದ್ದೆ. ಅದನ್ನು ಒಂದೆರಡು ಪೀಸ್ ತಿಂದ್ಬಿಟ್ಟು ಒಂದೆರಡು ಪೀಸ್ ಹಾಗೆ ವಾಪಸ್ ತರ್ತಾ ಇದ್ಲು. ಅದು ಕೇಳಿದರೆ ಗಟ್ಟಿಯಾಗಿತ್ತು, ನನಗೆ ಚೀವ್ ಮಾಡೋಕ್ಕೆ ಲೇಟ್ ಆಗ್ತಾಯಿತ್ತು, ಟೈಮ್ ಅಪ್ ಆಯಿತು ಅಂತ ಹೇಳಿ. ಆವಾಗ ತಲೆಯಲ್ಲಿ ಬಂದಿದ್ದು ಬಾಳೆ ಎಲೆಯಲ್ಲಿ ಕಟ್ಟಿ ಕಳಿಸೋಣ, ಮೆತ್ತಗಿರುತ್ತೆ ಅಂತ ಹೇಳಿ. ಆವಾಗಿಂದ ಅದು ನಿರಂತರವಾಗಿ ನಡೀತಾನೆ ಇದೆ. ಇದು ನಾಲ್ಕು ಮೂರ್ನಾಲ್ಕು ವರ್ಷ ಮೇಲಾಯಿತು ನಾನು ಪ್ರತಿದಿನ ಬಾಳೆ ಎಲೆಯಲ್ಲೇ ಊಟ ಕೊಡ್ತೀನಿ. ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಇನ್ನು ಈ ಥರ ನಾವು ನ್ಯೂಸ್ ಪೇಪರಲ್ಲಿ ಕಟ್ ಮಾಡಿಕೊಂಡು ನೀಟಾಗಿ ಸುತ್ತಿಟ್ಬಿಟ್ರೆ ನಮಗೆ ಒಂದು ವಾರದವರೆಗೂ ಎಲೆಗಳು ಫ್ರೆಶ್ ಆಗಿರುತ್ತೆ. ಹಾಲು ತೊಗೊಂಡು ಬಂದಿದ್ದೆ, ಅದು ಪ್ಯಾಕೆಟಲ್ಲಿ ಇಟ್ಟಿರೋದ್ರಿಂದ ಮಸಾಲೆ ಡಬ್ಬಿ ಮೇಲೆ ಸ್ವಲ್ಪ ಹಾಲೆಲ್ಲ ಬಿದ್ದಿತ್ತು. ಚೆಲ್ಬಿಟ್ರೆ ಅದು ಇಡೀ ಫ್ರಿಜ್ಜೆಲ್ಲ ಬರೀ ಹಾಲು ವಾಸನೆನೇ ಬರ್ತಾ ಇರುತ್ತೆ. ಹಾಗಾಗಿ ತೆಗೆದು ಮಸಾಲೆ ಡಬ್ಬಿನೆಲ್ಲ ತೊಳೆದ್ಬಿಟ್ಟು ಹಾಲನ್ನು ನಾನು ಒಂದು ಗ್ಲಾಸ್ ಜಾರಲ್ಲಿ ಹಾಕಿದ್ದೀನಿ. ಪ್ಲಾಸ್ಟಿಕಲ್ಲಿ ಇಡೋ ಬದಲು ಗ್ಲಾಸ್ ಜಾರು ಅಥವಾ ಗ್ಲಾಸ್ ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ನಮ್ಗೆ ಯಾವಾಗ ಬೇಕು ನಾವು ಅದನ್ನು ಕಾಸ್ಕೋಬೋದು. ಮಧ್ಯಾಹ್ನ ಊಟಕ್ಕೆ ನವಣೆ ರೈಸು ಹಾಗೆ ವೆಜಿಟೇಬಲ್ ಸಾಂಬಾರನ್ನ ಮಾಡ್ತಿದ್ದೀನಿ. ಆದಷ್ಟು ಪಾಲಿಷ್ ಇಲ್ಲದೆ ಇರೋವಂಥ ಅಕ್ಕಿನ ಬಳಸೋದು ಒಳ್ಳೆಯದು ಅಂತ ಹೇಳ್ತಾರೆ. ಪಾಲಿಷ್ ಆಗಿರೋ ಅಕ್ಕಿ ಊಟ ಮಾಡಿದರೂ ಒಂದೇ, ಮಾಡದೇ ಇದ್ದರೂ ಒಂದೇ ಅಂತ ಎಷ್ಟೋ ಜನ ಡಾಕ್ಟ್ರ್ ಅದನ್ನು ಹೇಳ್ತಾನೆ ಇರ್ತಾರೆ. ಸೊ ಆದಷ್ಟು ಪಾಲಿಷ್ ಇಲ್ಲದೆ ಇರೋ ಅಕ್ಕಿನ ಬಳಸಿ ಒಳ್ಳೆಯದು. ಇದು ಮೊನ್ನೆ ನಾನು ಎಕ್ಸಿಬಿಷನ್ಗೆ ಹೋದಾಗ ತೊಗೊಂಡು ಬಂದಿರೋದು ಬೈಟ್ ಕಪ್ಸ್ ಅಂತ ಹೇಳಿ. ಅದು ಸಿರಿಧಾನ್ಯಗಳಿಂದ ಮಾಡಿರುವಂಥದ್ದು, ಚಾಕ್ಲೇಟ್ ಫ್ಲೇವರಿಂದ ಕಪ್ ಇದು. ಇದರಲ್ಲಿ ಹಾಲಾಯಿತು, ಟೀ ಆಯಿತು, ಕುಡಿದ್ಬಿಟ್ಟು ಅದು ಚಾಕ್ಲೇಟ್ನ ತಿನ್ನಬೇಕು ಅಂತ ಹೇಳಿದರು.
ಐಸ್ ಕ್ರೀಮ್ ಹಾಕಬಹುದು, ಹಾಕಬಹುದು. ಅದಕ್ಕೆ ಇನ್ನು ನೀವು ಎಕ್ಸಿಬಿಷನ್ಗೆ ಮಾಡ್ತಾರಂದರೆ ಮಾಡಿ. ಇನ್ನು ಮಾಡ್ತಾರೆ. ಒಂದು ಗ್ಲಾಸ್ನ ಒಂದು ಬಾಕ್ಸ್ ಇಡ್ತಾರೆ, ಅದಕ್ಕೆ ಒಂದು ಬಾಕ್ಸು ಇಡ್ತಾರೆ. ಒಂದು ಒಂದು ಕ ಒಂದು ರಬ್ಬರ್ ಬಾಲ್ ತಗೊಂಡು ಟಪ್ ಅಂತ ಹೊಡಿಬೇಕು, ಬೀಳ್ತೈತೆ. ಆಮೇಲೆ ಈ ಈ ಯಾ- ಈ ಕಪ್ಸ್ ಬೀಳ್ತಾವೆ. ಈ
ಓ ಶಿವ, ಇದು ಅಲ್ಲಿ ಕೊಟ್ಟಿರೋದಲ್ಲ, ಇದು ಇದು ಸಪ್ರೇಟಾಗಿ ತೊಗೊಂಡಿರೋದು. ಇದು ನಿಮ್ಮ ಪಪ್ಪ ಆಡಿರೋ ಗೇಮಿಗೆ ಕೊಟ್ಟಿರೋದಲ್ಲ ಇದು. ಇದು ನಾನು ಸಪ್ರೇಟಾಗಿ ತೊಗೊಂಡಿರೋದು. ಇದು ಸಿರಿಧಾನ್ಯಗಳನ್ನು ಬಳಸಿ ಮಾಡಿರೋವಂಥದ್ದು.
ಸಣ್ಣ.
ಹಾಟು ಮತ್ತು ಕೋಲ್ಡು ಎರಡೂ ಕುಡಿಬೋದು. ವಿತ್ ಇದರಲ್ಲಿ ಟೀ ಅಥವಾ ಹಾಲು ಹಾಕ್ಕೊಂಡು ಕುಡಿದು ಇದನ್ನು ತಿನ್ಬೋದು. ಅದನ್ನು ರಾಗಿ ಹಾಗೆ ಗೋಧಿ ಹಿಟ್ಟಿಂದ ಇದನ್ನು ಮಾಡಿರ್ತಾರೆ, ಗೊತ್ತಾಯ್ತಾ?
ಇದೆಲ್ಲ ಗೋಧಿ ಹಿಟ್ಟು, ರಾಗಿ ಹಿಟ್ಟೆಲ್ಲ ಅದರಿಂದೆಲ್ಲ ಮಾಡಿರ್ತಾರೆ.
ರಾಗಿ ಹಿಟ್ಟು,
ಅದಕ್ಕೆ
ಇದು good for
good for health. ಚೆನ್ನಾಗೈತಂದ್ರೆ mix ಮಾಡಿ ಚೆನ್ನಾಗಿ ಬರ್ತದೆ.
ಕುಕ್ಕರ್ ಹೆವಿ ಆಗಿರೋದ್ರಿಂದ ಹ್ಯಾಂಡಲ್ ನಿಲ್ತಾನೆ ಇಲ್ಲ. ಒಂದು ಮೂರು ನಾಲ್ಕು ಸರಿ ಆಯ್ತೇನೋ ಈ ತಿಂಗಳಲ್ಲಿ ಪದೇ ಪದೇ ನಾನು ಹಾಕ್ಸ್ಕೊಂಬರಕ್ಕೆ ಕಳ್ಸೋಕ್ಕೆ. ಮುಂಚೆ ಪ್ರೆಸ್ಟೀಜ್ ಇತ್ತು, ಬಟ್ ಅದು ಅಲ್ಯೂಮಿನಿಯಮ್ದಾಗಿರೋದ್ರಿಂದ ಅದು ಬಳಸೋದು ಬೇಡ ಅಂತ ಹೇಳ್ಬಿಟ್ಟು ಇದನ್ನೇ ಬಳಸ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಬರಕ್ಕೆ ಕಳಿಸ್ಬೇಕು. ಅದ್ರ ಜೊತೆ ಅಕ್ಕಿ ಹಿಟ್ಟು ರೊಟ್ಟಿ ಮಾಡೋದಕ್ಕೆ ಹಾಗೆ ದೋಸೆ ಮಾಡೋದಕ್ಕೆ ಕೂಡ ನೆನೆ ಹಾಕಿದ್ದೆ. ಇದನ್ನು ಕೂಡ ಚಿನ್ನಿಗೆ ಕಳಿಸ್ತಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.